ನೋಡಪ್ಪ ರಾಜು, ಒಲೆ ಮೇಲೆ ಹಾಲು ಕಾಯಿಸೋದಕ್ಕಿಟ್ಟಿದ್ದೀನಿ, ಸ್ವಲ್ಪ ನೋಡ್ತಾ ಇರು.
ಯಾಕತ್ತಿಗೆ ಕಾವೇರಿ ಇಲ್ವಾ? ಅವಳು ನೋಡ್ತಾಳೆ ಬಿಡು.
ಅವಳು ಶ್ರೀಮಂತರ ಮನೆ ಮಗಳು, ಅವಳ್ಯಾಕಪ್ಪ ಕೆಲಸ ಮಾಡ್ತಾಳೆ? ಕೆಲಸ ಮಾಡೋಕೆ ಅಂತ ನಾನಿಲ್ವಾ?
ಏನತ್ತಿಗೆ, ಅವಳು ಶ್ರೀಮಂತಳಾದ ಮಾತ್ರಕ್ಕೆ ಅವಳಿಗೇನು ಎರಡು ಕೊಂಬುಗಳು ಬಂದಿವೆಯಾ? ಈ ತರ ಸಲಿಗೆ ಕೊಟ್ರೆ ಅವಳು ನಮ್ಮ ತಲೆ ಮೇಲೆ ಕುತ್ಕೋತಾಳೆ.
ಹಾಗನ್ಬೇಡಪ್ಪ, ಕೇಳಿಸ್ಕೊಂಡ್ರೆ ಕಾಲ್ ಕೆದ್ರಕೊಂಡು ಜಗಳಕ್ಕೆ ಬರ್ತಾಳೆ. ಶಾಂತಿಯಿಂದ ಇರೋ ಈ ಮನೆನ ರಣರಂಗ ಮಾಡ್ತಾಳೆ.
ಯಾಕತ್ತಿಗೆ ಅವಳಿಗೆ ಹೆದರ್ತೀರಾ?
ಅವಳಿನ್ನು ಚಿಕ್ಕವಳು, ಬರ್ತಾ ಬರ್ತಾ ತಾನೇ ಸರಿ ಹೋಗ್ತಾಳೆ. ನೀನೇ ಸ್ವಲ್ಪ ನೋಡ್ತಾ ಇರು, ಬೇಗ ಬರ್ತೀನಿ.
ಆಯ್ತತ್ತಿಗೆ, ಹೋಗಿ ಬನ್ನಿ.
ರವಿರಾಜ್ ಅವರೇ, ಏನೋ ಬರ್ತಿರೋ ಹಾಗಿದೆ, ಅದೇನಂತ ಕೇಳಬಹುದಾ ನಾನು?
ಅದು ನಿನಗೆ ಬೇಡದೇ ಇರುವ ವಿಷಯ.
ಅದು ನನಗೆ ಬೇಡವಾದ ವಿಷಯನೇ ಇರ್ಬೋದು, ಆದ್ರೆ ಅದನ್ನು ಕೇಳುವ ಅಧಿಕಾರ ನನಗಿದೆಯಲ್ಲ. ಹೇಳ್ತಿರೋ ಅಥವಾ ಇಲ್ವೋ?
ಸಾಹಿತ್ಯದ ಗಂಧ ಗಾಳಿಯೇ ಗೊತ್ತಿರದ ನಿನ್ನ ಮುಂದೆ ಹೇಳಿ ಏನು ಪ್ರಯೋಜನ?
ನೋಡಿ ರವಿರಾಜ್, ತಿಳಿದರು ತಿಳಿಯದ ಅವಿವೇಕಿ ಹೆಣ್ಣು ನಾನಲ್ಲ. ಈ ನಿಮ್ಮ ಏಳಿಗೆಗೆ ನಾನು ಸಹಾಯ ಮಾಡುತ್ತೇನೆ.
ನಿನ್ನ ಸಹಾಯ ನನಗೆ ಬೇಕಾಗಿಲ್ಲ. ನೀನು ಎಂಥ ಚಾಲಾಕಿ ಹೆಣ್ಣೆಂದು ನಾನು ಅಧ್ಯಯನ ಮಾಡಿ ತಿಳಿಯಬೇಕಾ?
ನೋಡಿ, ನಾನು ಹೇಳುವುದನ್ನು ಗಮನವಿಟ್ಟು ಕೇಳಿ. ದಯವಿಟ್ಟು ಅರ್ಥ ಮಾಡಿಕೊಳ್ಳದೆ ಮಾತನಾಡುವುದು ನಿಮ್ಗೆ ಶೋಭೆ ತರುವಂತದ್ದಲ್ಲ.
ಅದನ್ನು ನಾನು ನಿನ್ನಿಂದ ಕಲಿಯಬೇಕಾಗಿಲ್ಲ. ಬಂಗಾರದ ಜಿಂಕೆ ಎಂದು ಬೆನ್ನತ್ತಿ ಬಂದದ್ದು ನನ್ನ ತಪ್ಪು.
ರಾಮಾಯಣದ ಇತಿಹಾಸ ನಿಮ್ಮ ಮುಂದೆ ಹೇಳಬೇಕಾ? ಕಣ್ಮುಚ್ಚಿ ಕಣ್ ತೆಗೆಯುವಷ್ಟರಲ್ಲಿ ಪ್ರಪಂಚವೇ ತೆಗೆದುಕೊಳ್ಳುವಾಗ ಅರ್ಥ ಮಾಡಿಕೊಳ್ಬೇಕು ನೀವು.
ಅರ್ಥ ಅನರ್ಥಗಳ ಬಗ್ಗೆ ಮತ್ತೆ ಮತ್ತೆ ನೆನಪಿಸುವ ಅಗತ್ಯ ನಿನಗಿಲ್ಲ.
ನೋಡ್ ರಾಜ, ನಾನು ಹೇಳಿದಾಗೆ ನೀನು ಕೇಳಿದ್ಯಾ ಆದ್ರೆ ಯಶಸ್ಸಿನ ಉತ್ತಂಗಕ್ಕೆ ಏರುತ್ತೀಯ ನೀನು.
ನಿನ್ನ ಮಾತಿನ ಅರ್ಥ ನನಗೆ ಆಗಲಿಲ್ಲ, ಬಿಡಿಸಿ ಹೇಳಬೇಕು.
ನೋಡಿ, ಅರ್ಥ ಮಾಡಿಸಿ ಹೇಳುವುದೇನಿದೆ, ನಾವಿಬ್ರು ಮೊದಲಿಂದಲೂ ಪ್ರೇಮಿಗಳು, ಒಬ್ಬರನ್ನೊಬ್ರು ಇಷ್ಟಪಟ್ಟಿದ್ದೇವೆ. ನಾನು ಅಷ್ಟೇ ಅಲ್ಲ, ನನ್ನ ತಂದೆಯಿಂದ ನಾವಿಬ್ರು ದೂರ ಆಗಿದ್ದೇವೆ. ಇನ್ನು ಕಾಲ ಮಿಂಚಿಲ್ಲ, ಅದಕ್ಕೆ ನೀನು ಮನಸ್ಸು ಮಾಡ್ಬೇಕು ಅಷ್ಟೇ.
ಅಂದರೆ ನಾನು ಏನು ಮಾಡಬೇಕು?
ನೀನು ನನ್ನವನಾಗ್ಬೇಕು.
ಇಂಥ ಮಾತನಾಡೋದಕ್ಕೆ ನಾಚಿಕೆ ಬರುವುದಿಲ್ಲವೇ ನಿನಗೆ? ಅತ್ತಿಗೆ ಒಲೆ ನೀನು ನನ್ನ ತಮ್ಮನ ಹೆಂಡತಿ, ಅದನ್ನು ಮರೆಯಬೇಡ. ಅತ್ತಿಗೆ ಒಲೆ ಮೇಲೆ ಹಾಲಿಟ್ಟಿದ್ದಾಳೆ, ನೋಡೋಗು.
ಏ ರಾಜು, ಕೆಲಸ ಮಾಡು ಅಂತ ನನಗೆ ಆರ್ಡರ್ ಮಾಡ್ತೇನು? ನಾನು ಈ ಮನೆ ಕೆಲಸದವಳಲ್ಲ, ಕೆಲಸ ಮಾಡಬೇಕಾಗಿದ್ದು ನೀನು. ಈ ಮನೆಯಲ್ಲಿ ಬಿಕ್ಕಿ ಕೂಳು ತಿಂತಿರುವುದು ನೀನು. ನನ್ನ ಗಂಡ ದುಡ್ದು ಹಾಕಿ ತಂದ ಸಂಪಾದನೆಯಲ್ಲಿ ನೀನು ಬದುಕ್ತಾ ಇದೀಯ. ಅಷ್ಟೇ ಅಲ್ಲ, ಈ ಮನೆ ಕೂಡ ನನ್ನ ಗಂಡನ ಸಂಪಾದನೆಯಲ್ಲಿ ನಡ್ತಾ ಇದೆ ಅನ್ನೋದು ಚೆನ್ನಾಗಿ ನೆನಪಿಟ್ಕೊ ನೀನು.
ನೆನಪಿದೆ, ನೀನು ಹೆಣ್ಣಲ್ಲ ಒಂದು ರಾಕ್ಷಸಿ ಅಂತ. ನನ್ನ ತಮ್ಮನ ಮಡದಿಯಾಗಿ ಬಂದ ನೀನು ನಮ್ಮ ಸಂಸಾರವನ್ನು ಬೆಳಗಲು ಬಂದಿಲ್ಲ, ಒಂದಾಗಿದ್ದ ಅಣ್ಣ ತಮ್ಮಂದಿರನ್ನ ಒಡೆಯೋದಕ್ಕೆ ಬಂದಿದ್ದೀಯ ಅಂದ ಮೇಲೆ ನಮ್ಮ ಸಂಸಾರವು ಸರಿಯಾಗುವುದು ಕನಸಿನ ಮಾತು ಕಾವೇರಿ, ಕನಸಿನ ಮಾತು.
ಕಾವೇರಿ, ಏನದು ಬಾಯಿ?
ರೀ, ನಾನಿಲ್ಲಿ ಒಂದು ಕ್ಷಣನೂ ಇರೋದಿಲ್ಲ ರೀ, ಒಂದು ಕ್ಷಣನೂ ಇರೋದಿಲ್ಲ. ನಾನು ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ.
ಯಾಕೆ ಕಾವೇರಿ, ಏನಾಯ್ತು ಅಂತ ಅದು?
ಏನಂತ ಹೇಳಲಿ ಸ್ವಾಮಿ, ಯಾವ ಬಾಯಿಂದ ಹೇಳಲಿ ನಾನು? ಹೇಳೋದಕ್ಕೆ ಹೇಳೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ ರೀ.
ಅಣ್ಣ ರಾಜಣ್ಣ, ನೀನಾದ್ರೆ ಹೇಳು ಏನಾಯ್ತಂತ.
ಏ ತಮ್ಮ ಸತೀಶ, ಇಲ್ಲೇ ನಿಂತಿದ್ದಳಲ್ಲ ನಿನ್ನ ಹೆಂಡತಿ, ಮಹಾಪತಿವ್ರತೆ, ಮಹಾ ಶಿರೋಮಣಿ, ಅವಳನ್ನ ಕೇಳು ಹೇಳ್ತಾಳೆ.
ಕಾವೇರಿ, ನೀನಾದ್ರೂ ಹೇಳು ಏನಾಯ್ತಂತ.
ಸಕಲ ಸಂಪತ್ತಿನಂತೆ ಇರುವ ಈ ನಿಮ್ಮಣ್ಣ ಯಾರು ಇರದ ಸಮಯದಲ್ಲಿ ನನ್ನ ಕೈ ಹಿಡಿದು ಎಳೆದರಿ. ಬೇಡ, ನಾನು ನಿಮ್ಮ ತಮ್ಮನ ಹೆಂಡತಿ ಅಂತ ಹೇಳಿದ್ದಕ್ಕೆ ನನ್ನ ಕೆನ್ನೆಗೆ ಬಾರಿಸಿದ. ಬೇಕಾದ್ರೆ ನೀವೇ ನೋಡಿ.
ಏನು ಕೋಪ ನಿನಗೆ? ನನ್ನ ಹೆಂಡತಿ ಮೇಲೆ ಕೈ ಮಾಡೋಟ ಸೊಕ್ ಬಂತ ನಿನಗೆ? ನಿನಗಿಲ್ಲಿ ನನ್ನ ಮನೆಯಲ್ಲಿ ಜಾಗ ಇಲ್ಲ, ಇಲ್ಲಿಂದ ಸುಮ್ಮನೆ ಹೊರಟು ಹೋಗು.
ಹೋಗ್ತೀನಪ್ಪ, ಹೋಗ್ತೀನಿ. ಹೋಗುವುದಕ್ಕಿಂತ ಮೊದಲು ಒಂದು ಮಾತು ಹೇಳ್ತೀನಿ, ನೆನಪಿನಲ್ಲಿಟ್ಟುಕೋ. ತಮ್ಮ ಸತೀಶ, ನೀನು ಹೆಂಡತಿ ಎಂಬ ಮೋಹ ಪಾಶದಲ್ಲಿ ಬಿದ್ದ ನೀನು ಒಡ ಹುಟ್ಟಿದ ಅಣ್ಣನು ಅಂತ ನೋಡದೆ ನಿನ್ನೆ ಬಂದವಳ ಮಾತು ಕೇಳಿ ನನ್ನ ಮೇಲೆ ಕೈ ಮಾಡಿಬಿಟ್ಟೆ. ಇದರ ಪರಿಣಾಮ ಮುಂದೊಂದು ದಿನ ನೀನು ಅನುಭವಿಸುತ್ತೀಯ.
ಅಮ್ಮ ಮನೆಯೆಂಬ ಮಹಾಲಕ್ಷ್ಮಿಯೇ, ಈ ಮನೆಯಿಂದ ಹೊರ ಹೋಗುವ ನನಗೆ ಆಶೀರ್ವದಿಸಮ್ಮ, ಆಶೀರ್ವದಿಸು.
ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ನಗುವಾಗ ಎಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಗುವ ನಲಿವ ಅಪಾರ, ನೀನೆಲ್ಲಿ ನಡಿವೆ ದೂರ, ಇಲ್ಲಿಲ್ಲ ಲೋಕವೇ.
ಏನ್ ಕಾವೇರಿ ಮೇಡಮ್, ತುಂಬಾ ಗರಂ ಆಗಿದ್ದೀರಾ? ಹೊರಹೊಮ್ಮಲ್ಲಿ ನಿಮ್ಮ ಗಾನ ಸುದೆ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಜೊತೆಯಾಗಿ ಹಿತವಾಗಿ ಸೇರಿ ನಡೆವ ಸೇರಿ ನುಡಿವ.
ಆ ಬಾನ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯಾದ ಮಾತೊಂದ ನುಡಿವ.
ಈ ಸಂಜೆ ರಂಗಲ್ಲಿ.
ನೀನೇ ನನ್ನ ಪ್ರಾಣ, ನೀನೇ ನನ್ನ ಪ್ರಾಣ, ನಿನ್ನ ಬಿಡಲಾರೆ ನಾನೆಂದಿಗೂ.
ಕಾವೇರಿ, ನಾನು ಹೊರಗಡೆ ಹೋಗಿ ಬರ್ತೀನಿ.
ರಾಜು, ರಾಜು, ಕಾವೇರಿ, ರಾಜು ಎಲ್ಲಿ ಹೋದ?
ನನ್ಗೇನ್ ಗೊತ್ತು ಅವನು ಎಲ್ಲಿ ಹೋಗ್ತಾನೋ ಏನ್ ಮಾಡ್ತಾನೋ ಅಂತ ನನ್ಗೇನ್ ಹೇಳಿ ಹೋಗ್ತಾನೇನು?
ಒಲೆ ಮೇಲೆ ಹಾಲಿಟ್ಟಿದ್ದೆ, ಅದಕ್ಕೆ ಕೇಳಿದ್ನಮ್ಮ.
ಅಯ್ಯೋ, ಇದು ಒಳ್ಳೆ ಕತೆ ಆಯ್ತಲ್ಲ. ಅವನನ್ನು ಸೆರೆ ಹಿಡಿಯುವುದಕ್ಕೆ ನಾನೇನು ಸಿ ಸಿ ಟಿವಿ ಕ್ಯಾಮ್ರಾನ?
ಇದೇನು ಕಾವೇರಿ, ನಾನ್ ಏನೇ ಕೇಳಿದ್ರು ಅದಕ್ಕೆ ಬೇರೆನೇ ಅರ್ಥ ಕೊಟ್ಟು ಮಾತಾಡ್ತೀಯಾ? ಹೆಣ್ಣು ಮಕ್ಕಳಿಗೆ ಇದು ಒಳ್ಳೆಯದಲ್ಲ.
ಇದ್ದದ್ದನ್ನು ಇದ್ದ ಹಾಗೆ ಹೇಳಿದ್ರೆ ಅದೇನೋ ಎದ್ದು ಬಂದು ಎದೆಗೆ ಬದ್ರಂತೆ. ನಿನ್ನ ಮೈದುನ ಅದನ್ನಲ್ಲ ನನ್ನ ಜೊತೆ ಜಗಳವಾಡಿ, ಅದು ಅಲ್ಲದೆ ನನ್ನ ಕೆನ್ನಿಗೆ ಬಾರಿಸಿಕೊಂಡು ಹೋಗಿದ್ದಾನೆ.
ಇರ್ಲಿ ಬಿಡಮ್ಮ, ನೀನ್ ಯಾಕೆ ಸಿಟ್ ಮಾಡ್ಕೊಳ್ತೀಯ? ಒಲೆ ಮೇಲೆ ಹಾಲಿಟ್ಟಿದ್ದೆ, ನೀನಾದ್ರೂ ನೋಡ್ಬಾರ್ದಿತ್ತ?
ಅದನ್ನು ನಾನೇಕೆ ನೋಡ್ಲಿ? ನೋಡೋದಕ್ಕೆ ನೀನ್ ಇದ್ದೀಯಲ್ಲ, ಮನೆ ಕೆಲ್ಸದವಳು, ನೀನೇ ನೋಡ್ಕೋ.
ಸರಿ, ಆಗ್ಲಿ ಬಿಡ.
ಗಂಗಾ, ರಾಜು, ಸತೀಶ, ಗಂಗಾ, ಕಣ್ಣೇ ಕಾಣ್ತಾ ಇಲ್ಲ.
ಏನಾಯ್ತು ರೀ, ಏನಾಯ್ತು?
ಗಂಗಾ, ಯಾಕೋ ನನಗೆ ಕಣ್ಣೇ ಕಾಣ್ತಾ ಇಲ್ಲ ಕಣೆ, ಕಣ್ಣೇ ಕಾಣ್ತಾ ಇಲ್ಲ. ಮೋಸವಾಯಿತು ಗಂಗಾ, ಮೋಸವಾಯಿತು.
ಅಯ್ಯೋ ದೇವ್ರೆ, ಏನಾಯ್ತು ರೀ ನಿಮ್ಗೆ? ಏನಾಯ್ತು ರೀ?
ಗಂಗಾ, ದಾರಿಯಲ್ಲಿ ಬರುವಾಗ ಧ್ರುವ ಸ್ಪ್ರೇ ಆದಂಗಾಯ್ತು. ಯಾರೋ ಪಾಪಿಗಳು ಕಣ್ಣಲ್ಲಿ ಆಸಿಡ್ ಕೊಚ್ಚಿ ಓಡಿ ಹೋದರು ಗಂಗಾ. ಕಣ್ಣೊರೆಸಿಕೊಂಡು ನೋಡುವಷ್ಟರಲ್ಲಿ ಉರಿ ತಾಳಲಾರದೆ ನನ್ನ ಕಣ್ಣೇ ಕಾಣ್ತಾ ಇಲ್ಲ ಕಣೆ, ನನ್ನ ಕಣ್ಣೇ.
ಅಮ್ಮ, ತಾಯಿ ಜಗನ್ಮಾತೆ, ನಮಗ್ಯಾಕಮ್ಮ ಈ ಪರೀಕ್ಷೆ? ಕಷ್ಟದ ಸರಮಾಲೆಯನ್ನ ಹಾಕಿ ನೀನು ಸಂತೋಷ ಪಡುತ್ತಿರುವೆಯೇನಮ್ಮ, ಸಂತೋಷ ಪಡುತ್ತಿರುವೆಯೇನಮ್ಮ? ಬನ್ನಿ ಬನ್ನಿ ಆಸ್ಪತ್ರೆಗೆ.
ಬೇಡ ಗಂಗಾ, ಇಂಥ ಕತ್ತಲದ ವೇಳೆಯಲ್ಲಿ ನನ್ನನ್ನು ಯಾವ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೀಯಾ? ಬೇಡ ಗಂಗಾ, ಬೇಡ. ದೇವರು ಅದೇನು ಮಾಡುತ್ತಾನೋ ಮಾಡಲಿ.
ಸ್ವಾಮಿ, ಊಟ ಮಾಡ್ಬನ್ನಿ.
ಬೇಡ ಗಂಗಾ, ಬೇಡ, ನನಗೆ ಹಸಿವೇ ಇಲ್ಲ.
ಬೇಡ ಅಂದ್ರೆ ಹೇಗ್ರಿ? ಸ್ವಲ್ಪ ಇರಿ.
ಮನೆಯಲ್ಲಿ ಕಂಡರು ಕಸದಂತೆ ನಮ್ಮನು, ಇಂದೆಂಬು ಬಾಳಲಿ ಕಣ್ಣೀರು ತಂದರು. ಮನೆಯಲ್ಲಿ ಕಂಡರು ಕಸದಂತೆ ನಮ್ಮನು ಬದುಕು.
ಯಾರನ್ನ ಕೇಳಿ ಊಟಕ್ಕೆ ಕೊಡ್ತಾ ಇದ್ಯಾ? ಇದು ಮನೆನೋ ಅಥವಾ ಧರ್ಮ ಛತ್ರನೋ?
ಯಾಕೆ ಕಾವೇರಿ, ಊಟ ಯಾಕೆ ಚೆಲ್ದೆ? ಹಸಿದವನಿಗೆ ಅನ್ನವೇ ದೇವ್ರು.
ಈ ನಿನ್ನ ವೇದಾಂತ ನನಗೆ ಬೇಕಾಗಿಲ್ಲ ಕಣೆ. ನನ್ನ ಗಂಡ ಅಂತ ಎಷ್ಟು ಜನರಿಗೆ ತಂದು ಹಾಕ್ಬೇಕು? ನಿನ್ನ ಗಂಡ ರೈತ ಸಂಘ ರೈತ ಸಂಘ ಅಂತ ಅಲೆದಾಡುತ್ತಾ ಹೋದ್ರೆ ಊಟ ಎಲ್ಲಿಂದ ಬರ್ಬೇಕು ಅಂತ.
ಏ ಕಾವೇರಿ, ಮೂರು ದಿನದ ಹಿಂದೆ ಬಂದ ಮೂರು ದಿನದ ಮೂಡಿ ನೀರು ಚೆನ್ನಾಗಿ ಕೇಳಿಸ್ಕೊ. ನನ್ನ ಗಂಡ ನನ್ನ ಗಂಡ ಅಂತ ಯಾಕೆ ಬಾಯ್ ಬಾಯ್ ಬಡ್ಕೊಂತೀಯ? ನನ್ನ ಗಂಡ ಉಪವಾಸ ವನವಾಸನ ಅನುಭವಿಸಿ ತಮ್ಮಂದಿರು ಚೆನ್ನಾಗಿರ್ಲಿ, ಓದ್ಲಿ, ಬೆಳಿಲಿ ಅಂತ ತನ್ನ ಸುಖ ಸಂತೋಷನೇ ತ್ಯಾಗ ಮಾಡಿ, ಕಂಡ ಕಂಡಲ್ಲಿ ಕೂಲಿ ಮಾಡಿ, ಬಸ್ ಸ್ಟ್ಯಾಂಡ್ನಲ್ಲಿ ಹಮಾಲಿ ಮಾಡಿ, ಓದಿಸಿ ವಿದ್ಯಾವಂತರನ್ನಾಗಿ ಮಾಡಿ ಇವತ್ತು ಇಂಜಿನಿಯರ್ ಆಗೋ ಮಟ್ಟಕ್ಕೆ ಬೆಳೆಸಿದ್ದು ನನ್ನ ಗಂಡ ಕಣೆ, ನನ್ನ ಗಂಡ. ನೌಕರಿ ಸಿಕ್ಕು ಇನ್ನೂ ಮೂರು ತಿಂಗಳಾಗಿಲ್ಲ, ಇಲ್ಲಿವರೆಗೂ ಸಾಕಿ ಸಲುಹಿದ ನನ್ನ ಗಂಡನ ಬೆವರಿನ ಕಿಮ್ಮತ್ತು ಗೊತ್ತೇನೆ ನಿನಗೆ? ನೋಡು, ಈ ನಿನ್ನ ಶ್ರೀಮತಿಗೆ ಸೊಕ್ಕಿನ ದರ್ಪಣ ನನ್ನ ಮುಂದೆ ತೋರಿಸ್ಬೇಡ.
ಅದು ಅವರವರ ಹಣೆ ಬರ. ಇಲ್ಲಿ ನನ್ನ ಮಾತೇ ನಡೆಯುವುದು. ಈ ಕಾಲ ನಂದು. ಇಲ್ಲಿ ನಿನ್ನ ಮಾತನ್ನು ಕೇಳುವವರು ಯಾರೂ ಇಲ್ಲ. ನೋ ಸೌಂಡ್, ನೋ ಆವಾಜ್.
ಕಾವೇರಿ, ನಾಡು ಓದದೆ ಇರಬಹುದು, ನಾಡಿನ ಸಂಸ್ಕೃತಿ ಹೊಟ್ಟಿನಿಂದಲೇ ಬಂದಿದೆ. ಹೀಗೆ ಅಹಂಕಾರದಿಂದ ಮೆರೆದೋರಿಲ್ಲ, ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ.
ಗಂಗಾ, ಹೋಗಲಿ ಬಿಡು ಗಂಗಾ. ಎಷ್ಟೇ ಆದರೂ ಅವಳು ನನ್ನ ತಮ್ಮನ ಹೆಂಡತಿ. ಅವಳಿಗೆ ಮರು ಉತ್ತರ ಕೊಡಬೇಡ. ನಮ್ಮ ಹಣೆ ಬರವೇ ನೆಟ್ಟಗಿಲ್ಲದಿರುವಾಗ ಯಾರಿಗೆಂದು ಏನು ಪ್ರಯೋಜನ?
ಗಂಗಾ, ಅವರಾದರೂ ಚೆನ್ನಾಗಿರಲಿ ಈ ಮನೆಯಲ್ಲಿ. ನಾವೇ ಎಲ್ಲಿಯಾದರೂ ಹೋಗೋಣ ಬಾ ಗಂಗಾ ಬಾ.
ನೀವೇನ್ರಿ ಹೇಳ್ತೀರಾ? ನಾವ್ ಯಾಕ್ರಿ ಮನೆ ಬಿಟ್ಟು ಹೋಗ್ಬೇಕು? ಇವರಪ್ಪ ಕಳಿಸಿದ್ದೇನು ಈ ಮನೆ? ಈ ಮನೆಯಲ್ಲಿ ನಮಗೂ ಹಕ್ಕಿಲ್ವೇ?
ನೋಡು ಗಂಗಾ, ರಾಮಾಯಣದಲ್ಲಿ ನಾನೇಕೆ ರಾಜ್ಯಭಾರ ಮಾಡಬೇಕು ಎಂದು ಅಂದು ಶ್ರೀರಾಮಚಂದ್ರ ವನವಾಸಕ್ಕೆ ಹೋಗದಿದ್ದರೆ, ತಂದೆಯ ಮಾತನ್ನು ತಿರಸ್ಕರಿಸದಿದ್ದರೆ ಇಂದು ರಾಜ್ಯ ವೈಭವದಿಂದ ಮೆರೆಯಬೇಕಾಗಿತ್ತು ಅಂದು ಆ ಶ್ರೀರಾಮಚಂದ್ರ. ಅಣ್ಣ ತಮ್ಮ ಎಂದರೆ ಉದಾಹರಣೆಗೆ ರಾಮ ಲಕ್ಷ್ಮಣವರು ಅಂತಾರೆ. ಕನಸಿನ ಆಶಾ ಗೋಪುರವನ್ನೇ ಕಟ್ಟಿಕೊಂಡಿದ್ದ ಸೀತಾದೇವಿ ವನವಾಸ ಅನುಭವಿಸಲಿಲ್ಲವೇ? ವಲ್ಲದ ಮನಸ್ಸಿನಿಂದ ಒಂದೇ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ ಗಂಗಾ, ಸಾಧ್ಯವಿಲ್ಲ ಗಂಗಾ. ಸಾಲು ಮರಗಳ ತಿಮ್ಮಕ್ಕ ಸಾಲು ಸಾಲು ಮರಗಳನ್ನು ನೆಟ್ಟಿದ್ದಾಳೆ. ಆ ಮರದಲ್ಲಿ ಹಾಗೂ ಎಲ್ಲಾದರೂ ಗುಡಿ ಗುಂಡಾರಗಳಲ್ಲಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಕೊಳ್ಳೋಣ ಬಾ ಗಂಗಾ ಬಾ.
ಅಣ್ಣ, ಇಷ್ಟೊತ್ತಿನಲ್ಲಿ ಎಲ್ಲಿಗೆ ಹೊರಟಿರುವಿರಿ?
ಸತೀಶ, ಹರಿಯುವ ನದಿಯನ್ನ ಎಲ್ಲಿಗೆ ಅಂತ ಕೇಳಿದರೆ ಅದೇನಪ್ಪ ಹೇಳುತ್ತೆ? ಎಲ್ಲಿಗೋ ಹೋಗ್ತೀವಿ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಟು ಬಿಡಿ ತಮ್ಮ, ಬಿಟ್ಟು ಬಿಡಿ.
ನೋಡು ಸತೀಶ,
ನೀವಾದರೂ ಚೆನ್ನಾಗಿರಿ.
ನೋಡು ಸತೀಶ, ನಿಮ್ಮಣ್ಣನಿಗೆ ಕಣ್ಣುಗಳೇ ಕಾಣಿಸ್ತಾ ಇಲ್ಲ. ಯಾರೋ ಮೋಸ ಮಾಡಿದ್ದಾರೆ. ಆದ್ರೆ ಆದ್ರೆ ನಿನ್ನ ಹೆಂಡತಿ ಕಾವೇರಿ ಯಾವ ಅನುಕಂಪನೂ ತೋರಿಸ್ದೆ ನಿಮ್ಮಣ್ಣನವರ ಊಟದ ತಾಟನ್ನೇ ಚೆಲ್ಲಿದಳು. ನೀನಾದ್ರೂ ಹೇಳು, ನೀನಾದ್ರೂ ಹೇಳು.
ಕಾವೇರಿ, ಹಾಗ್ಯಾಕೆ ಮಾಡಿದೆ?
ರೀ, ಇದ್ರಲ್ಲಿ ಭಾಗವಹಿಸ್ಬೇಡಿ. ನೀವು ಭಾಗವಹಿಸಿದ್ದೆ ಆದ್ರೆ ನನ್ನ ನಾನೇ ಆಗಿದೆ.
ಕಾವೇರಿ,
ರೀ, ಅವರಿಗೆ ಬಂದ ವನವಾಸ ನಿಮ್ಗೂ ಬರ್ತದೆ, ನೆನಪಿರ್ಲಿ.
ಕಾವೇರಿ.
ಅಮ್ಮ ತಾಯೇ, ಮನೆ ಎಂಬ ಮಹಾಲಕ್ಷ್ಮಿಯೇ, ನಿನ್ನ ಮನೆಯ ನೆಲೆಯ ಋಣ ಎಂದು ತೀರಿತಮ್ಮ. ನಿನ್ನಿಂದ ಅಗಲಿ ಹೋಗುವ ನನಗೆ ಆಶೀರ್ವದಿಸಮ್ಮ, ಆಶೀರ್ವದಿಸಮ್ಮ. ಗಂಗಾ, ಕೊನೆಗೊಂದು ಸಾರಿ ನನ್ನ ಮನೆಗೆ, ನನ್ನ ಹೊಸ್ತಿಲಕ್ಕೆ ನನ್ನನ್ನು ನಮಸ್ಕಾರ ಮಾಡಿಸುಬಾ ಗಂಗಾ, ನಮಸ್ಕಾರ ಮಾಡಿಸುಬಾ.
ರೀ, ಇಂಥ ರಾತ್ರಿಲಿ ಎಲ್ಲಿ ಅಂತ ಹೋಗೋದು ರೀ? ಎಲ್ಲಿ ಅಂತ ಹೋಗೋದು ರೀ?
ಬೆಳೆಸಿದ ಮರವು ಒಣಗಿದೆ, ಒಡ ಹುಟ್ಟಿದ ಕರಳು ಸುಟ್ಟು ಹೋಯಿದೆ, ಒಡ ಹುಟ್ಟಿದ ಕರಳು ಸುಟ್ಟು ಹೋಯಿದೆ. ಆ ಕರ್ಣನಂತೆ ನೀದಾನಿಯಾದೆ, ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ. ಆ ಕರ್ಣನಂತೆ ನೀದಾನಿಯಾದೆ, ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ.